ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಮಾದಿಗ ಸಂಘಟನೆಯ ಒಕ್ಕೂಟದಿಂದ ಪ್ರತಿಭಟನೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಒತ್ತಾಯ. ಗದಗ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನೂರಾರು ಕಾರ್ಯಕರ್ತರು ಸೇರಿ ಧರಣಿ. ನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಿಂದ ಡಿಸಿ ಕಚೇರಿಯವರೆಗೆ ಜನಾಕ್ರೋಶ ಯಾತ್ರೆ. ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಮೀಸಲಾತಿ ಜಾರಿಗೊಳಿಸಿ ಸಿಎಂ ಸಿದ್ದರಾಮಯ್ಯಗೆ ಜಾರಿಗೊಳಿಸಲು ಒತ್ತಾಯ. ಈ ಸರ್ಕಾರ ಎಮ್ಮೆ ರೀತಿ ಇದೆ, ಇದನ್ನ ಬಡಿದೆಬ್ಬಿಸಬೇಕು, ಇಲ್ಲದಿದ್ರೆ ಎಚ್ಚರವಾಗಲ್ಲ ಎಂದು ಆಕ್ರೋಶ. ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ ಸಂಘಟಕರು. ಒಳ ಮೀಸಲಾತಿ ಬೇಡಿಕೆ ಮತ್ತು ಹೋರಾಟ ಮೂವತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಈ ಅಸಮಾನತೆಯನ್ನು ಸರಿಪಡಿಸಲು ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ನೀಡಿದೆ. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ನೂರ ಒಂದು ಸಮುದಾಯಗಳಿಗೂ ಒಳ ಮೀಸಲಾತಿ ನೀಡಲು ಆದೇಶವನ್ನು ನೀಡಿದೆ. ಆದರೆ ಕರ್ನಾಟಕ ಸರ್ಕಾರ ಅನಗತ್ಯವಾಗಿ ವಿಳಂಬ ಮಾಡುತ್ತಿದೆ. ಹೀಗಾಗಿ ಬೇಗ ಒಳ ಮೀಸಲಾತಿ ಜಾರಿಗೆ ಒತ್ತಾಯ. ಗದಗ ಡಿಸಿ ಸಿಎನ್ ಶ್ರೀಧರ್ಗೆ ಮನವಿ ಸಲ್ಲಿಸಿ ಒತ್ತಾಯ. ಕ್ಯಾಮರಾಮನ್ ಜಗದೀಶ ಜೊತೆ ಅಶೋಕ ಹುಗಾರ, ಗದಗ.
ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಈ ಹೋರಾಟ ಯಾರಿಗೋ ಆಸ್ತಿಯನ್ನು ಕೇಳ್ತಿಲ್ಲ, ಅಂತಸ್ತನ್ನು ಕೇಳ್ತಿಲ್ಲ, ಮತ್ತೊಂದು ಮಗದನ್ನು ಕೇಳ್ತಿಲ್ಲ. ಕೇವಲ ನಾವು ಕೇಳ್ತಿರ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯವನ್ನು ಕೇಳ್ತಿದ್ದೀವ್ರಿ ನಾವು. ಮೂವತ್ತು ವರ್ಷಗಳ ಕಾಲ ಬೀದಿಯಲ್ಲಿ ನಿಂತು ಲಾಠಿ ಚಾರ್ಜ್ ಅನ್ನು ತಿಂದಿದ್ದೀವಿ. ಬಂಡ ಸರ್ಕಾರಗಳು ನಮಗೆ ನ್ಯಾಯವನ್ನು ಕೊಡದೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿದ್ದಾರೆ. ಅನೇಕ ಸಾವಿರಾರು ಕಿಲೋಮೀಟರ್ ಗಟ್ಟಲೆ ಪಾದಯಾತ್ರೆಗಳನ್ನು ಮಾಡಿದ್ದೀವಿ, ಕೇವಲ ನಮ್ಮ ಹಕ್ಕಿಗಾಗಿ. ಇದು ನಮ್ಮ ಮತಗಳನ್ನು ಪಡೆದುಕೊಳ್ತೀರಿ. ಇದು ಇವತ್ತು ಇದೇ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಎರಡ್ ಸಾವಿರದ ಹದಿಮೂರು ಸರ್ಕಾರದಲ್ಲಿ ಕೂಡ, ಹದಿಮೂರು ಅವಧಿಯಲ್ಲಿ ಕೂಡ ಇದೇ ಸರ್ಕಾರ ಇತ್ತು, ಇದೇ ಸಿದ್ದರಾಮಯ್ಯನವರು ಇದ್ರು. ಸಿದ್ದರಾಮಯ್ಯನವರು ಬಾಯ್ ಬಿಟ್ಟು ಹೇಳ್ತಾರೆ, ನಾನು ಸಾಮಾಜಿಕ ನ್ಯಾಯದ ಹರಿಕಾರ. ಎಲ್ಲಿದೆ ನಿಮ್ಮ ಸಾಮಾಜಿಕದ ಸಾಮಾಜಿಕ ನ್ಯಾಯ? ಮೂವತ್ತು ವರ್ಷ ಒಂದು ಸಮುದಾಯ, ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯ ಬೀದಿಯಲ್ಲಿ ನಿಂತು ನಿಮ್ಗೆ ನ್ಯಾಯ ಕೊಡ್ರಿ ಅಂತ ಚೀರಾಡಿದ್ರೆ ನೀವು ಕೇವಲ ಅಧಿಕಾರದ ದಾಹದಿಂದ ಸುಳ್ಳು ಭರವಸೆಗಳನ್ನು ಕೊಡ್ತೀರಿ. ಸಾಕಷ್ಟು ಜನ ಸತ್ತಿದ್ದಾರೆ. ಇದಕ್ಕೆ ಎರಡ್ ಸಾವಿರದ ಹದಿನಾರ ಡಿಸೆಂಬರ್ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಸಮಾವೇಶಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರು ಎಂಟು ಜನ ಎಂಟು ಜನ ಸಮಾಜಕ್ಕೆ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಎಂಟು ಜನರ ಸಾವಿಗೆ ಬೆಲೆ ಇಲ್ವೇನ್ರಿ? ಏನ್ ಕೇಳ್ತಿದ್ರು ಅವ್ರು ಬಂದು? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತೀವಲ್ಲ ಬತ್ತವ್ರು, ಸಾಮಾಜಿಕ ನ್ಯಾಯ ಕೊಡ್ರಿ ಅಂದ್ರು.
ಜನಸಂಖ್ಯೆಗೆ ಅನುಗುಣವಾಗಿ ಅಷ್ಟು ಜನರು ಇದ್ದೀವಿ. ಆ ಜನಸಂಖ್ಯೆಗೆ ಅನುಗುಣವಾಗಿ ನ್ಯಾಯವನ್ನ ಕೇಳಿದ್ದೀವಿ ವಿನ ಮತ್ತೇನನ್ನು ಕೇಳಿಲ್ಲ. ನಮ್ಮ ಮಾದಿಗ ಸಮುದಾಯಕ್ಕೆ ಏನು ಎರಡ್ ಸಾವಿರದ ಹದಿಮೂರರ ಸರ್ಕಾರ ದ್ರೋಹ ಮಾಡ್ತು, ಆ ಸರ್ಕಾರವನ್ನ ಮಾದಿಗರು ಕೊನೆಗಾಣಿಸಿದ್ರು. ಅದನ್ನ ನಾವು ಯಾರು ಹೇಳಿಲ್ಲ, ಸ್ವತಃ ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೋತಂತ ಸಂದರ್ಭದಲ್ಲಿ ದೆಹಲಿಯ ತಮ್ಮ ನಾಯಕರಿಗೆ ಮಾಹಿತಿಯನ್ನು ಕೊಟ್ಟರು. ಒಳ ಮೀಸಲಾತಿ ಜಾರಿ ಮಾಡದಿರೋದಕ್ಕೆ ನಾವು ಸೋತ್ವಿ ಅಂತಕ್ಕಂಥ ಅದನ್ನು ಸ್ಪಷ್ಟವಾಗಿ ಮನಗಂಡ್ರಿ ಅವರು ಕಾಂಗ್ರೆಸ್ನವರು. ನಂತರ ಮತ್ತೆ ಚುನಾವಣೆ ಬಂದಾಗ ತಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂತಾರ. ಕಾರಣ ಗೊತ್ತವ್ರಿಗೆ, ನಾವೇನಾದ್ರೂ ಒಳ ಮೀಸಲಾತಿಯನ್ನ ಪ್ರಣಾಳಿಕೆಯಲ್ಲಿ ಹಾಕೊಳ್ಳದ ಹೋದ್ರೆ ಮತ್ತು ಕೂಡ ನಾವು ಮನೆ ಮೂಲ ಆಗ್ತೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟ ಅರ್ಥ ಮಾಡಿಕೊಂಡು ಪ್ರಣಾಳಿಕೆಯಲ್ಲಿ ಹಾಕ್ತಾರೆ. ನಮ್ಮ ಸರ್ಕಾರ ಬಂದು ಮೊದಲನೇ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ನೀಡ್ತೀವಿ ಅಂತಾರೆ.